ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi Trends and Talks. ಇವತ್ತಿನ ವಿಡಿಯೋದಲ್ಲಿ ಒಂದು ಐದು ಹೆಲ್ಪ್ಫುಲ್ ಆಗುವಂಥ ಟಿಪ್ಸನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರ ಮನೆಯಲ್ಲಿ ಕೂಡ ಈ ರೀತಿಯಾದಂಥ ಕ್ಯಾರಿ ಬ್ಯಾಗ್ಸ್ ಇರುತ್ತೆ. ನಂತರ ಟೈಟ್ ಆಗಿರುವಂಥ ಇಲ್ಲಾಂದರೆ ಕಲರ್ ಫೇಡ್ ಆಗಿರುವಂಥ ಹಳೆ ಬಳೆಗಳಿರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಿಕೊಂಡು ಒಂದು ಬ್ಯೂಟಿಫುಲ್ ಆಗಿರುವಂತಹ ಫ್ಲವರನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಈ ಥರ ಕ್ಯಾರಿ ಬ್ಯಾಗ್ಸ್ ಒಂದು ನಾಲ್ಕೈದು ಕಲರ್ಸಲ್ಲಿ ತೊಗೊಂಡ್ರೆ ಈಸಿಯಾಗಿ ಒಂದು ಐದಾರು ಫ್ಲವರ್ಸ್ ಮಾಡಿಕೊಂಡ್ರೆ ಒಂದು ಬಂಚ್ ಆಫ್ ಫ್ಲವರ್ಸ್ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ವಿಡಿಯೋನಲ್ಲಿ ತೋರಿಸಿದ ಹಾಗೆ ಕ್ಲಾತನ ಮೇಲೆ ನಾವು ಬ್ಯಾಂಗಲನ್ನು ಇಟ್ಕೊಂಡು ಗಟ್ಟಿಯಾಗಿ ಕಟ್ಕೋಬೇಕು. ನಂತರ ಬೆ ಆಪೋಸಿಟಲ್ಲಿರುವಂಥ ಕಲರ್ ಬಟ್ಟೆಯನ್ನು ಒಂದು ಸ್ವಲ್ಪ ಬಾಲ್ ಥರ ರೆಡಿ ಮಾಡಿಕೊಂಡು ಒಂದು ಸ್ಟಿಕ್ಕಿಗೆ ಕಟ್ಕೊಂಡು ನಂತರ ಅದ್ರ ಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಒಂದು ಪೆಟಲ್ಸನ್ನು ಒಂದ್ರ ಪಕ್ಕ ಒಂದನ್ನು ಇರಿಸ್ಕೊಂಡು ಗಟ್ಟಿಯಾಗಿ ಕಟ್ಕೊಂಡ್ರೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಫ್ಲವರ್ ಆದರೆ ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಆರಾಮಾಗಿ ಕೂಡ ಮಾಡ್ಕೊಂಬಿಡ್ಬೋದು. ಇನ್ ಕೇಸ್ ಒಂದು ಕಲರ್ ಬಳೆ ನಮ್ಮ ಹತ್ರ ಇಲ್ಲ ಅಂತಂದರೆ ಯಾವುದಾದ್ರೂ ಹಳೆ ನೇಲ್ ಪಾಲಿಷ್ ಯಾವುದಾದ್ರೂ ಇದ್ದರೆ ಅದನ್ನು ಕೂಡ ಅಪ್ಲೈ ಮಾಡಿಕೊಂಡು ಎಲ್ಲ ಕೂಡ ಒಂದು ಕಲರ್ ಆದಂತಹ ಬಳೆಗಳನ್ನು ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರಲ್ವ, ಎಷ್ಟು ಈಸಿಯಾಗಿ ಒಂದು ನಿಮಿಷದಲ್ಲಿ ಒಂದು ಫ್ಲವರ್ ಆದರೆ ರೆಡಿ ಆಗಿಬಿಡುತ್ತೆ. ನಂತರ ಒಂದು ಟೇಪನ್ನು ತಗೊಂಡು ನಾನು ಗ್ರೀನ್ ಕಲರ್ ಟೇಪನ್ನು ತಗೊಂಡು ಇದಕ್ಕೆ ಕಡ್ಡಿ ಇದೆ ಅಲ್ವಾ, ಅದು ಕಾಣದೇ ಇರೋ ಥರ ನೀಟಾಗಿ ಇದನ್ನು ಸುತ್ತಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಈ ಟೇಪ್ ಇಲ್ಲ ಅಂತಂದರೆ ಗ್ರೀನ್ ಕಲರ್ ಕವರ್ ಇರುತ್ತೆ ಅಲ್ವಾ, ಅದನ್ನು ಕೂಡ ಈ ರೀತಿಯಾಗಿ ಸುತ್ಕೋಬೋದು. ಸ್ವಲ್ಪ ಗಮ್ಮನ್ನು ಅಪ್ಲೈ ಮಾಡಿಕೊಂಡು ನೋಡಿ, ನಾನು ಇಲ್ಲಿ ಎರಡು ಕಲರ್ ಫ್ಲವರ್ಸ್ ಆದರೆ ರೆಡಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೆಕ್ಸ್ಟ್ ಟಿಪ್ ಏನಂತಂದರೆ, ನಮ್ಮ ಮನೆಗಳಲ್ಲಿ ರೆಗ್ಯುಲರಾಗಿ ಈರುಳ್ಳಿಯನ್ನು ಕಟ್ ಮಾಡ್ತಾ ಇರ್ತೀವಿ. ಒಂದು ಸ್ವಲ್ಪ ದೊಡ್ಡ ಸೈಜ್ ಆದರೆ ಆರಾಮಾಗಿ ಕಟ್ ಮಾಡ್ತೀವಿ. ಒಂದೊಂದು ಸರಿ ಸಣ್ಣಗೆ ಈರುಳ್ಳಿಯನ್ನು ಕಟ್ ಮಾಡ್ಕೋಬೇಕು ಅಂತಂದರೆ ಕೈಗೆ ತುಂಬಾ ಕಷ್ಟ ಅನಿಸುತ್ತೆ, ಕಟ್ ಮಾಡೋದು ಕೂಡ ಸ್ವಲ್ಪ ಕಷ್ಟನೇ ಆಗುತ್ತೆ. ಈ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟೇ ಈರುಳ್ಳಿ ಆದರೂ ಕೂಡ ತೀರಾ ಸಣ್ಣದಾಗಿ ಕಟ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮೊಸರು ಬಜ್ಜಿಗೆಲ್ಲನೂ ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ತುಂಬಾ ಚೆನ್ನಾಗಿರುತ್ತೆ. ನಂತರ ಊಟದ ಜೊತೆ ನಂಚ್ಕೊಳಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಕೆ ಜಿಗಟ್ಟಲೆ ಈರುಳ್ಳಿಯನ್ನು ನಿಮಿಷಗಳಲ್ಲಿ ಕಟ್ ಮಾಡಿ ಮುಗಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುವಂಥ ಇನ್ಫಾರ್ಮೇಷನ್ ಇರುತ್ತೆ. ಖಂಡಿತ ಟೈಮ್ ಸಿಕ್ಕಾಗ ಒಂದ್ಸರಿ ವಿಸಿಟ್ ಮಾಡಿ ನನ್ನ ಚಾನಲ್ನ. ನಂತರ ನಮ್ಮ ಮನೆಗಳಲ್ಲಿ ರೆಗ್ಯುಲರಾಗಿ ತೆಂಗಿನಕಾಯಿ ಯಾವುದೋ ಒಂದಕ್ಕಾದರೆ ಬಳಸ್ಕೊಳ್ತಾನೆ ಇರ್ತೀವಲ್ವ, ಆ ಒಂದು ತೆಂಗಿನ ನಾರನ್ನು ಈ ರೀತಿಯಾಗಿ ಸಪ್ರೇಟ್ ಮಾಡಿಕೊಂಡು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಅದರಲ್ಲಿರುವಂತಹ ಡಸ್ಟನ್ನು ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನಂತರ ಮಧ್ಯದಲ್ಲಿ ಒಂದು ದಾರನ ಕಟ್ಕೊಂಡು ಇದನ್ನು ಪಾತ್ರೆ ತೊಳ್ಕೊಂಡಿಕ್ಕೆಲ್ಲ ಸ್ಕ್ರಬ್ಬರ್ ಥರ ಬಳಸ್ಕೋಬೋದು. ಪ್ಲಾಸ್ಟಿಕ್ ಸ್ಕ್ರಬ್ಬರನ್ನು ಬಳಸ್ಕೊಳ್ಳೋದ್ರಿಂದ ನಮ್ಗೆ ಗೊತ್ತಿಲ್ದಿರೇ ಎಷ್ಟೋ ಪ್ಲಾಸ್ಟಿಕ್ ಪಾರ್ಟಿಕಲ್ಸ್ ನಮ್ಮ ಹೊಟ್ಟೆ ಸೇರಿಬಿಡ್ತಾ ಇರುತ್ತೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ, ಹಳೆ ಕಾಲದಿಂದ ಕೂಡ ಸುಮಾರು ಜನ ಈಗಲೂ ಕೂಡ ಇದನ್ನೇ ಬಳಸ್ತಾ ಇದ್ದಾರೆ. ನಂತರ ಒಂದು ಸೂಜಿಗೆ ಈ ರೀತಿಯಾಗಿ ಹೋಲ್ಸನ್ನು ಮಾಡಿಕೊಂಡು ಆ ದಾರಾನ ಮೇಲಕ್ಕೆ ತೆಗೆದು ಕಟ್ಕೊಳ್ಳೋದ್ರಿಂದ ಈ ನಾರು ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ, ಸಿಂಕಲ್ಲೆಲ್ಲ ಸೇರಿಕೊಂಡು ಬ್ಲ್ಯಾಕೇಜ್ ಅನ್ನೋ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿಯಾಗಿ ಹೋಲ್ ಮಾಡ್ಕೊಂಡಿರೋ ಹೋಲ್ಸಲ್ಲಿ ಈ ದಾರಾನ ಮೇಲೆ ಕೇಳ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಈ ಒಂದು ದಾರದಿಂದ ಕಟ್ಕೋಬೇಕು. ನಂತರ ಇದನ್ನು ನೀಟಾಗಿ ಕಟ್ಕೊಂಡಿದ್ದ ಆದಮೇಲೆ ಕೆಳಭಾಗದಲ್ಲಿರುವಂತಹ ಈ ಒಂದು ತೆಂಗಿನ ನಾರನ್ನು ನೀಟಾಗಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಸಾಕು, ನಮಗೆ ಈಸಿಯಾಗಿ ಸ್ಕ್ರಬ್ಬರ್ ಆದರೆ ರೆಡಿ ಆಗಿಬಿಡುತ್ತೆ. ಇದು ಯಾವುದೇ ರೀತಿಯಾದಂಥ ಪ್ಲಾಸ್ಟಿಕ್ ಸ್ಕ್ರಬ್ಬರ್ಗೂ ಕೂಡ ಏನೂ ಕಡಿಮೆ ಇರೋದಿಲ್ಲ. ಎಷ್ಟು ನೀಟಾಗಿ ಪಾತ್ರೆ ಕ್ಲೀನ್ ಆಗತ್ತಂದರೆ ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಖಂಡಿತ ನೀವು ಕೂಡ ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನಂತಂದರೆ ಸೂಜಿಗೆ ದಾರ ಹತ್ಸೋದು. ಎಲ್ಲರಿಗೂ ಎಷ್ಟು ಹೆಂಗೆ ಇರಲಿ, ಎಷ್ಟು ಅಜ್ಜನೇ ಅಜ್ಜಿನೇ ಆಗಿರಲಿ, ಸೂಜಿಗೆ ದಾರ ಹತ್ಸ್ಕೋಬೇಕಂತಂದರೆ ಒಂದು ಸ್ವಲ್ಪ ಕಷ್ಟನೇ. ಒಂದು ಸರಿ ಹತ್ಸ್ಕೊತೀವಿ, ಇನ್ನೊಂದು ಸಲ ಹತ್ಸ್ಬೇಕು ಅಂತಂದರೆ ಒಂದು ನಿಮಿಷ ಎರಡು ನಿಮಿಷ ಟೈಮ್ ತಗೊಳ್ತೀವಿ. ಹಾಗಾಗಬಾರ್ದು, ಆರಾಮಾಗಿ ಪ್ರತಿ ಸಲ ಹತ್ತಿಸ್ಕೋಬೇಕಂತಂದರೆ ಈ ರೀತಿಯಲ್ಲಿ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿರುವಂತಹ ಅಜ್ಜ ಅಜ್ಜಿ ಅಮ್ಮ ಎಲ್ಲರಿಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಿ, ಅವರು ಕೂಡ ಈಸಿಯಾಗಿ ಸೂಜಿಗೆ ದಾರಾನ ಸೇರಿಸ್ಕೊಳ್ತಾರೆ. ಒಂದು ಸಣ್ಣ ಪೇಪರ್ ಪೀಸನ್ನು ತಗೊಂಡು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಟ್ರಯಾಂಗಲ್ ಶೇಪಲ್ಲಿ ನಾವು ಫೋಲ್ಡಿಂಗನ್ನು ಮಾಡ್ಕೋಬೇಕು. ಈ ಒಂದು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀವಲ್ವ, ಈ ಒಂದು ಭಾಗದಲ್ಲಿ ನಾವು ದಾರಾನ ಇರಿಸ್ಕೋಬೇಕು. ಕರೆಕ್ಟಾಗಿ ಪೇಪರ್ ಎಷ್ಟು ಉದ್ದ ಇದೆಯೋ ಅದಕ್ಕಿಂತ ಒಂದು ಸ್ವಲ್ಪ ಉದ್ದ ಇರಬೇಕು, ತೀರಾ ಜಾಸ್ತಿ ಉದ್ದ ಹೊರಗಡೆ ಬಿಟ್ಕೋಬಾರ್ದು. ನೋಡಿ, ಈ ರೀತಿ ಇರಬಾರ್ದು. ನೋಡಿ, ಇಷ್ಟು ಮಾತ್ರ ಹೊರಗಡೆ ಇರಬೇಕು. ನಂತರ ಈಗ ನಾವು ಯಾವ ಸೂಜಿ ಬೇಕೋ ಆ ಸೂಜಿಗೆ ನಾವು ಈಸಿಯಾಗಿ ಹತ್ಕೊ ಹತ್ತಿಸ್ಕೊಂಡ್ಬಿಡ್ಬೋದು. ಇದೇ ರೀತಿಯಾಗಿ ಎಷ್ಟೇ ಎಳೆ ದಾರ ಇರಲಿ, ಎರಡು ಎಳೆ ನಾಲ್ಕು ಎಳೆ ಎಷ್ಟೇ ಎಳೆ ಆದರೂ ಕೂಡ ಆರಾಮಾಗಿ ನಾವು ಸೂಜಿಗೆ ದಾರಾನ ಹಾಕ್ಕೊಂಡ್ಬಿಡ್ಬೋದು. ಖಂಡಿತ ನಿಮಗೂ ಕೂಡ ಈ ಒಂದು ಟಿಪ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನಾನೀಗ ಎರಡೆಳೆ ದಾರಾನ ಕೂಡ ಸೇರಿಸಿ ನೋಡಿಸ್ತಾ ಇದ್ದೀನಿ. ಅದು ಕೂಡ ಎಷ್ಟು ಆರಾಮಾಗಿ ಬಂದುಬಿಡತ್ತೆ ಅಂತ. ಈಗ ಟಿಪ್ ನಂಬರ್ ಫೋರ್ ಏನಂತಂದರೆ ಈ ಒಂದು ಪೇಪರ್ ಸೋಪ್. ಈ ಪೇಪರ್ ಸೋಪ್ ಏನಂತಂದರೆ ನಾವು ಟ್ರಾವೆಲಿಂಗ್ ಮಾಡಿದಾಗ ಮಕ್ಕಳ ಲಂಚ್ ಬಾಕ್ಸ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಹೊರಗಡೆ ಹೋಗ್ತೀವಿ ಒಂದಿನ ಎರಡು ದಿನ, ಆಗೆಲ್ಲ ಸೋಪ್ ತೊಗೊಂಡು ಹೋಗೋಕ್ಕಾಗೋದಿಲ್ಲ ಅಲ್ವಾ. ಆ ಟೈಮಲ್ಲಿ ಈ ರೀತಿಯಾಗಿ ಸೋಪನ್ನು ಒಂದು ಸ್ವಲ್ಪ ತುರ್ಕೊಂಡು ಅದರಲ್ಲಿ ಏನಾದರೂ ಡೆಟಾಯ್ಲ್ ಆಗಲಿ ಇಲ್ಲಾಂದರೆ ನೀರಾದರೂ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕರಗಿಸ್ಕೋಬೇಕು. ನಮ್ಮ ಮನೆಯಲ್ಲಿ ಯಾವುದಾದ್ರೂ ಹಳೆ ಬುಕ್ ಇರುತ್ತಲ್ವ, ಅದರಲ್ಲಿ ಒಂದೆರಡು ಪೇಪರನ್ನು ತೊಗೊಂಡು ಈ ಒಂದು ಪೇಪರ್ ಲಿಕ್ ಸೋಪ್ ಲಿಕ್ವಿಡನ್ನು ಪೇಪರ್ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಗಾಳಿಯಲ್ಲಿ ಒಂದು ಐದು ನಿಮಿಷ ಆರಿಸ್ಕೊಂಡ್ರೆ ಸಾಕು, ನೀಟಾಗಿ ಹಾರೋಗ್ಬಿಡುತ್ತೆ.
ಅದನ್ನು ಕಟ್ ಮಾಡಿಕೊಂಡು ನಾವು ಬಾಕ್ಸಲ್ಲಿ ಕ್ಯಾರಿ ಮಾಡೋದ್ರಿಂದ ಈಸಿಯಾಗಿ ಒಂದು ಬಿಟ್ಟನ್ನು ತೊಗೊಂಡು ನಾವು ಹ್ಯಾಂಡ್ ವಾಶನ್ನು ಮಾಡ್ಕೊಂಬಿಡ್ಬೋದು ಆರಾಮಾಗಿ. ಮಕ್ಕಳು ಲಂಚ್ ಬಾಕ್ಸಲ್ಲಿ ಇಟ್ಟು ಕಳಿಸೋದ್ರಿಂದ ಅವ್ರು ಊಟ ಮಾಡೋವಂಥ ಟೈಮಲ್ಲಿ ಒಂದು ಪೇಪರ್ನ ಈಸಿಯಾಗಿ ತೆಗೆದು ಹ್ಯಾಂಡ್ ವಾಶ್ ಮಾಡಿಕೊಂಡು ನಂತರ ಆರಾಮಾಗಿ ಊಟನ ಮಾಡ್ಕೊಳ್ತಾರೆ. ನಮಗೂ ಕೂಡ ಭಯ ಇರೋದಿಲ್ಲ. ಆ ಸ್ಕೂಲ್ಸಲ್ಲೆಲ್ಲ ಅಷ್ಟು ಸ್ಯಾನಿಟೈಸರ್ ಅಷ್ಟೊಂದು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಸೊ ನಾವು ಹೈಜೀನ್ ಆಗಿರ್ಬೇಕಂತಂದರೆ ಈ ಒಂದು ಪೇಪರ್ ಸೋಪನ್ನು ಖಂಡಿತ ನೀವು ಕೂಡ ಟ್ರೈ ಮಾಡಿ. ಇದನ್ನು ಒಂದು ಕಡೆ ಸ್ಟೋರ್ ಮಾಡಿಕೊಂಡು ಬೇಕಾಗಿದ್ದಾಗ ಬಳಸ್ಕೋಬೋದು. ನೋಡಿ ಯಾವ ಥರ ಬಳಸೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಪೇಪರ್ನ ತೊಗೊಂಡು ನೀಟಾಗಿ ರಬ್ ಮಾಡ್ಕೊಂಡಾಗ ಕೈಯಲ್ಲಿ ಪೇಪರ್ ಕೂಡ ಅದೇ ಸಿಂಕಲ್ಲಿ ಹೋಗಿಬಿಡತ್ತೆ, ಏನೂ ತೊಂದರೆ ಏನೂ ಆಗೋದಿಲ್ಲ. ಒಂದು ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಕೈಯನ್ನು ಉಜ್ಕೊಂಡ್ರೆ ಆ ಸೋಪು ಎಲ್ಲ ಕೈಗೆ ಬರುತ್ತೆ, ಕೈ ಕ್ಲೀನ್ ಆಗಿಬಿಡುತ್ತೆ, ಪೇಪರ್ ಕೂಡ ಮೆಲ್ಟ್ ಆಗಿಬಿಟ್ಟು ಹಾಗೇ ಹೊರಟೋಗ್ಬಿಡುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಕಳಿಗೆ ಈ ಒಂದು ಪೇಪರ್ ಸೋಪನ್ನು ರೆಡಿ ಮಾಡಿಸಿ ಲಂಚ್ ಬಾಕ್ಸಲ್ಲಿಟ್ಟು ಕಳಿಸಿ. ನೋಡ್ತಾ ಇದ್ದೀರಲ್ವ? ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಏನಂತಂದರೆ, ನಾವು ರೆಗ್ಯುಲರಾಗಿ ಮನೆಯಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆದರೆ ಬಳಸ್ತಾ ಇರ್ತೀವಿ. ಒಂದ್ಸರಿ ಜಾಸ್ತಿ ಮಾಡಿ ಇಟ್ಕೊಂಡು ಅದನ್ನು ಬಳಸೋದ್ರಿಂದ ಅಷ್ಟು ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ, ಅಷ್ಟೊಂದು ಫ್ರೆಶ್ ಆಗಿರೋದು ಕೂಡ ಇಲ್ಲ. ಹಾಗಾದರೆ ಪ್ರತಿ ಸಲ ಹೇಗಪ್ಪ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ರೀತಿಯಲ್ಲಿ ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಈ ರೀತಿಯಾದಂಥ ತುರಿಯೋದಿರುತ್ತೆ ಅಲ್ವಾ, ಅದರಲ್ಲಿ ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟನ್ನು ತೊಗೊಂಡು ಈ ರೀತಿಯಾಗಿ ತುರ್ಕೊಂಡ್ರೆ ಸಾಕು, ಫೈನಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆದರೆ ಬಂದುಬಿಡುತ್ತೆ, ಫ್ರೆಶ್ ಆಗಿರುತ್ತೆ. ಒಂದು ಅರ್ಧ ನಿಮಿಷ ಇದ್ದರೆ ಸಾಕು, ಆರಾಮಾಗಿ ರೆಡಿ ಆಗಿಬಿಡುತ್ತೆ. ಖಂಡಿತ ನೀವು ಕೂಡ ಇನ್ನು ಮುಂದೆ ಈ ರೀತಿಯಾಗಿ ಜಿಂಜರ್ ಗಾರ್ಲಿಕ್ಕನ್ನು ಪೇಸ್ಟನ್ನು ರೆಡಿ ಮಾಡಿಕೊಂಡು ಅಡುಗೆಗೆ ಬಳಸ್ಕೊಳ್ಳೋದ್ರಿಂದ ಅಡುಗೆ ಆರೋಗ್ಯಯುತವಾಗಿ ಇರುತ್ತೆ, ನಂತರ ಒಳ್ಳೆ ಫ್ಲೇವರ್ವಾಗಿ ಟೇಸ್ಟಿಯಾಗಿ ಕೂಡ ಬರುತ್ತೆ ಫ್ರೆಶ್ ಆಗಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಬಳಸ್ಕೊಳ್ಳೋದ್ರಿಂದ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿದಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಖಂಡಿತ ನಿಮಗೆ ಬೇಗನೆ ಸಿಗುತ್ತೆ. Thank you so much for watching.